ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ನಿಮ್ಮೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ನಾವು ಮಹಿಳೆಯರ ಅರ್ಧ ಆಯುಷ್ಯನೇ ಅಡುಗೆ ಮನೆಯಲ್ಲೇ ಸ್ಪೆಂಡ್ ಆಗಿರುತ್ತೆ. ಆದರೆ ನಿಮಗೆ ಗೊತ್ತಾ, ಒಂದು ಮನೆಯ ಅಭಿವೃದ್ಧಿಯ ಮೂಲ ಕೂಡ ನಮ್ಮ ಅಡುಗೆ ಮನೆಯೇ. ನಾವು ಮಾಡುವ ಅಡುಗೆಯಲ್ಲಿ ನಮ್ಮ ಮನಸ್ಸಿನ ಭಾವನೆಗಳು ಇಳಿದಿರುತ್ತವೆ. ನಾವು ಏನು ವಿಚಾರ ಮಾಡುತ್ತಾ ಅಡುಗೆ ಮಾಡುತ್ತೇವೋ ಅದೇ ಊಟ ಮಾಡುವವರಲ್ಲಿ ಇಳಿಯುತ್ತೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ತಾರೆ, ಅಡುಗೆ ಮಾಡುವಾಗ ದೇವರ ನಾಮಸ್ಮರಣೆ ಮಾಡಿ ಅಂತ. ದೇವರ ಭಕ್ತಿಗೀತೆಗಳನ್ನು ಹೇಳುತ್ತಾ ಅಥವಾ ಕೇಳುತ್ತಾ ಅಡುಗೆ ಮಾಡಿದರೆ ತುಂಬ ಒಳ್ಳೆಯದು. ಅಡುಗೆ ಮನೆಯಲ್ಲಿನ ಮುಖ್ಯ ವಸ್ತುಗಳಾದ ಸಕ್ಕರೆ ಮತ್ತು ಉಪ್ಪನ್ನು ಯಾವತ್ತೂ ಹತ್ತಿರ ಇಡಬಾರದು. ಈ ಎರಡರ ಗುಣರುಚಿ ಬೇರೆ ಬೇರೆ. ಸ್ವಲ್ಪ ಅಂತರವಿಟ್ಟು, ಇಲ್ಲಾದರೆ ಮಧ್ಯೆ ಬೇರೆ ಏನಾದರೂ ಇಟ್ಟು ಉಪ್ಪು ಮತ್ತು ಸಕ್ಕರೆ ಡಬ್ಬಿಗಳನ್ನು ಇಡಿ. ಉಪ್ಪನ್ನು ಶ್ರೀ ಲಕ್ಷ್ಮಿಗೆ ಹೋಲಿಸ್ತಾರೆ. ಉಪ್ಪಿನ ಭರಣಿಯಲ್ಲಿ ಯಾವತ್ತೂ ಅರ್ಧಕ್ಕಿಂತ ಕೆಳಗೆ ಉಪ್ಪು ಕಡಿಮೆಯಾಗಬಾರದು. ಇನ್ನೂ ಅರ್ಧದ ಮೇಲೆ ಇರುವಾಗಲೇ ಉಪ್ಪು ಹಾಕಿಡಿ. ಸಕ್ಕರೆಯ ಡಬ್ಬ ಕೂಡ ಯಾವತ್ತೂ ತುಂಬಿರಬೇಕು. ಹಾಗೆಯೇ ಅಕ್ಕಿಯ ಡಬ್ಬ ಕೂಡ ತುಂಬಿರಬೇಕು. ನೀವು ರೆಗ್ಯುಲರ್ ಯೂಸ್ ಮಾಡುವ ಅಕ್ಕಿಯ ಡ ಅಕ್ಕಿಯ ಡಬ್ಬಿಯ ಹೊರತಾಗಿ ಮತ್ತೊಂದು ಸಪ್ರೇಟ್ ಡಬ್ಬಿಯಲ್ಲಿ ಪೂರ್ತಿ ಅಕ್ಕಿಯನ್ನು ತುಂಬಿಡಿ. ಸಕ್ಕರೆ ಕೂಡ ಹಾಗೆ ಮಾಡಿ. ತುಂಬಿರುವ ಡಬ್ಬಗಳು ಸಮೃದ್ಧಿಯ ಪ್ರತೀಕವಾಗಿರುತ್ತವೆ. ಈಗ ನೀವು ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ ಯಾವಾಗ ನಿಮ್ಮ ಅಡುಗೆಯ ರೇಷನ್ ತುಂಬ್ತೀರೋ ಅದನ್ನು ಶುಕ್ರವಾರನೇ ತುಂಬಿಡಿ. ಶುಕ್ರವಾರ ಅಡುಗೆ ರೇಷನ್ ತುಂಬೋದ್ರಿಂದ ಲಕ್ಷ್ಮೀ ಮಾತೆ ಪ್ರಸನ್ನಳಾಗ್ತಾಳೆ. ಸಾಧ್ಯ ಆದರೆ ಶನಿವಾರನೇ ಹಿಟ್ಟು ಬೀಸಿಕೊಳ್ಳಿ. ಅಡುಗೆ ಮನೆಯಲ್ಲಿ annapurneshwariಯ ವಾಸವಿರುತ್ತೆ. ಅದಕ್ಕೆ ಡೈಲಿ ಬೆಳಗ್ಗೆ ಒಲೆಯನ್ನು ಚೆನ್ನಾಗಿ ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಹೂವು ಹಾಕಿ ದೀಪ ಬೆಳಗಿಸಿ ಒಂದು ಒಂದು ಚಿಟಿಕೆ ಸಕ್ಕರೆಯನ್ನು ಇಟ್ಟು ನಮಸ್ಕರಿಸಿ. ನಂತರ ಅಡುಗೆಗೆ ಸ್ಟಾರ್ಟ್ ಮಾಡಿ ಸಿಹಿ ಪದಾರ್ಥದಿಂದಲೇ ಅಡುಗೆಯನ್ನು ಸ್ಟಾರ್ಟ್ ಮಾಡಬೇಕು. ರಾತ್ರಿ ಕೂಡ ಎಲ್ಲರ ಊಟ ಆದ ಮೇಲೆ ಮತ್ತೊಮ್ಮೆ ಗ್ಯಾಸನ್ನು ಚೆನ್ನಾಗಿ ಒರೆಸಿಕೊಂಡು ಸಾಧ್ಯವಾದರೆ ಒಂದು ಆಕಳಿನ ತುಪ್ಪದ ದೀಪವನ್ನು ಬೆಳಗಿಸಿಡಬೇಕು. ಇದರಿಂದ ನೆಗೆಟಿವಿಟಿ ದೂರವಾಗುತ್ತೆ. ಬೇಸಿನ್ನಲ್ಲಿ ಮುಸುರೆ ಪಾತ್ರೆಗಳನ್ನು ರಾತ್ರಿವಿಡೀ ಹಾಗೆ ಇಡಬಾರದು. ಇದು ದರಿದ್ರಿಯ ಲಕ್ಷಣ. ಎಂಜಲು ಪಾತ್ರೆಗಳನ್ನು ಕ್ಲೀನ್ ಮಾಡಿ ಅಡುಗೆ ಮನೆಯನ್ನು ಸ್ವಚ್ಛ ಮಾಡಿಯೇ ಮಲಗಬೇಕು. ಹಾಲು ಮೊಸರು ಅಡುಗೆಯನ್ನು ಮುಚ್ಚಳ ಹಾಕಿಯೇ ಇಡಿ. annapurneshwari ಅಮ್ಮನವರ ಒಂದು ಫೋಟೋ ಅಡಿಗೆಯಲ್ಲಿಟ್ಟು ಡೈಲಿ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ನಮ್ಮ ಮನೆಯ ಪ್ರಗತಿ ನಮ್ಮ ಕೈಯಲ್ಲೇ ಇದೆ. ಈ ಎಲ್ಲ ಕೆಲಸಗಳನ್ನು ಮಾಡಿ ನೋಡಿ, ಪಾಸಿಟಿವಿಟಿ ನಿಮಗೆ ಫೀಲ್ ಆಗುತ್ತೆ. ಶುಭವಾಗಲಿ. Bye, take care.